Chickpet ದೊನ್ನೆ ಬಿರಿಯಾನಿ ಅಂತೇಳಿ ಒಳ್ಳೆ ಟೇಸ್ಟನ್ನು ಕೊಟ್ಟು
ಇಲ್ಲಿ Jigani APC circle bus stand ಎದುರುಗಡೆನೆ ಒಂದು ಚಿಕ್ಕಪೇಟೆ ದೊಣ್ಣೆ ಬಿರಿಯಾನಿ ಅಂತ ಹೇಳ್ಬಿಟ್ಟು ಓಪನ್ ಮಾಡಿದ್ದೀವಿ.
ಒಂದು ಒಳ್ಳೆ ಆಹಾರ, ಒಳ್ಳೆ ಫುಡ್ಡು, ರುಚಿ ಇರಬೇಕು, ಸ್ವಚ್ಛತೆ.
ಕೊಟ್ಟು ಈ ಮಸಾಲೆಗಳು ಸ್ವಂತವಾಗಿ ತಯಾರಿಸಿ.
ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಎಲ್ಲ ತುಂಬ ಚೆನ್ನಾಗಿ ಟೇಸ್ಟ್ ಬಂದೈತೆ.
ಟೇಸ್ಟ್ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ನಮಗೆ.
ಎಲ್ಲರೂ ಬಂದು ಚಿಕ್ಕಪೇಟೆ ದೊನ್ನೆ ಬಿರಿಯಾನಿಗೆ ಟೇಸ್ಟ್ ಮಾಡಿ.
Bengaluru IT BT city, Bengaluru fashion city, Bengaluru hitech city, Bengaluru food city, Bengaluru biryani city ಅಂದ್ರೆ ತಪ್ಪಾಗ್ಲಾರದು. ಬಗೆ ಬಗೆಯ ಬಿರಿಯಾನಿಗಳು ಬೆಂಗಳೂರಿನ ಎಲ್ಲೆಡೆಯೂ ಕೂಡ ಸಿಗುತ್ತಿದೆ. ಅದರಲ್ಲೂ ಕೆಲವೊಂದು ಬ್ರಾಂಡೆಡ್ ಬಿರಿಯಾನಿಗಳು, ಅದು ವಿಶೇಷವಾಗಿ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ, ಇದೊಂದು ಬ್ರಾಂಡೆಡ್ ಬಿರಿಯಾನಿ. ಇದರ ಒಂದು ಔಟ್ಲೆಟ್ ಇದೀಗ ಬೆಂಗಳೂರು ಹೊರವಲಯದ ಜಿಗಣಿ ಕೈಗಾರಿಕಾ ಪ್ರದೇಶದ APC ವೃತ್ತಕ್ಕೆ ಸಮೀಪದಲ್ಲಿ ಈ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಹೌಸ್ ಆರಂಭಗೊಂಡಿದೆ. ಬಗೆ ಬಗೆಯ ಈ ಒಂದು ತಿನಿಸುಗಳು, ಈ ಒಂದು ಖಾದ್ಯಗಳು ಎಲ್ಲರ ಬಾಯಲ್ಲಿ ನೀರೂರಿಸುತ್ತಿತ್ತು. ಇಲ್ಲಿನ ಸ್ಟಾರ್ಟರ್ಗಳು, ಇಲ್ಲಿನ ಬಗೆ ಬಗೆಯ ಬಿರಿಯಾನಿಗಳು, ನಾಟಿ ಸ್ಟೈಲ್ನಲ್ಲಿ ಮಾಡುವಂಥ ಈ ಬಿರಿಯಾನಿಯನ್ನು ನೋಡ್ತಿದ್ರೆ ಅಬ್ಬಾ, ಈಗಲೇ ಹೋಗಿ ಒಮ್ಮೆ ಟೇಸ್ಟ್ ಮಾಡಬೇಕು ಅಂತ ಅನ್ನಿಸ್ತಿತ್ತು. ಈ ಒಂದು ದೊನ್ನೆ ಬಿರಿಯಾನಿಯ ಆರಂಭೋತ್ಸವ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರು, ರಾಜಕಾರಣಿಗಳು ಆದಂಥ ಗೊಟ್ಟಿಗೆರೆ ಮಂಜಣ್ಣ ಅವರು, ಹಾಗೆಯೇ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಪೋಡು ರವಿ, ಹಾಗೆಯೇ ಸ್ಥಳೀಯ ಎಲ್ಲ ಮುಖಂಡರು ಹಾಗೂ ಜಿಗಣಿ ಪುರಸಭೆಯ ಮುಖ್ಯಾಧಿಕಾರಿಯಾದಂಥ ರಾಜೇಶ್ ಮುಂತಾದವರು ಭಾಗವಹಿಸಿದ್ದರು. ಈ ಒಂದು ಬಗೆ ಬಗೆಯ ದೊನ್ನೆ ಬಿರಿಯಾನಿಯನ್ನು ಸೇವಿಸಿದಂಥ ಗ್ರಾಹಕರ ಬಾಯಲ್ಲಿ ನೀರೂರ್ತಿತ್ತು ಮತ್ತು ಅವರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಈ ಬಿರಿಯಾನಿಯನ್ನ ನೋಡ್ತಾ ಇದ್ರೆ ಇದರ ಸ್ಟಾರ್ಟರ್ಗಳನ್ನ, ಸೂಪ್ಗಳನ್ನ, ಹಾಗೆಯೇ ವಿಶೇಷವಾಗಿ ಆ ಒಂದು ಚಿಕನ್ ಬಿರಿಯಾನಿಯನ್ನು ನೋಡ್ತಾ ಇದ್ರೆ ಇವತ್ತೇ ಹೋಗಿದ್ರೆ ಒಮ್ಮೆ ಟೇಸ್ಟ್ ಮಾಡ್ಬೇಕು ಅನ್ಸುತ್ತೆ. ನೀವ್ಯಾಕೆ ಮತ್ತೆ ತಡ ಮಾಡ್ತಾ ಇದ್ದೀರಾ? ಇದು ಜಿಗಣಿ APC ವೃತ್ತಕ್ಕೆ ಸಮೀಪದಲ್ಲಿರುವಂತಹ ಈ ಒಂದು ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಹೌಸ್ಗೆ ಇಂದೇ ಭೇಟಿ ನೀಡಿ. ಮತ್ತಷ್ಟು ಖಾದ್ಯಗಳು, ಮತ್ತಷ್ಟು ಬಾಯಲ್ಲಿ ನೀರೂರಿಸುವಂತಹ ಆ ಒಂದು ಮಾತುಗಳನ್ನ ಕೇಳೋಣ ಬನ್ನಿ.
ಇವತ್ತು ಜಿಗಣಿಯಲ್ಲಿ ನನ್ನ ಸ್ನೇಹಿತರು, JDS ಪಕ್ಷದ ಮುಖಂಡರು ಹಾಗೂ ಗೋವಿಂದ ರೆಡ್ಡಿಯವರು, ಎಲ್ಲ ಯುವ ಮುಖಂಡರು, ನನ್ನ ಸ್ನೇಹಿತರುಗಳು ಚಿಕ್ಕಪೇಟೆ ಜೊನ್ನೆ ಬಿರಿಯಾನಿ ಅಂತೇಳಿ ಒಳ್ಳೆ ಟೇಸ್ಟನ್ನು ಕೊಟ್ಟು ಸಾರ್ವಜನಿಕರನ್ನ ಗಮನ ಸೆಳೆಯೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ನಾನು ಇಲ್ಲಿ ಬರ್ತಾ ಇದ್ದಂಗೆ ತುಪ್ಪದ ಸ್ಮೆಲ್ಲು ಗಮ್ಮಂತದೆ. ಯಾಕೆಂದರೆ ಭಗವಂತ ಇವರಿಗೆ ಅಂತಸ್ತು, ಐಶ್ವರ್ಯ, ಆರೋಗ್ಯ ಭಾಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಟೇಸ್ಟನ್ನು, ಒರ್ಜಿನಲ್ ಟೇಸ್ಟನ್ನು ಕೊಟ್ಟು ಈ ಮಸಾಲೆಗಳು ಸ್ವಂತವಾಗೇ ತಯಾರಿಸಿ ಬಿರಿಯಾನಿ ಇನ್ನು ಹಲವಾರು ರೀತಿಯ ನಾನ್ ವೆಜ್ಜನ್ನು ಮಾಡಿ ಒಳ್ಳೆ ರೀತಿಯಲ್ಲಿ ಇನ್ನೂ ಅಭಿವೃದ್ಧಿ ಆಗಲಿ ಅಂತೇಳಿ ಈ ಚಿಕ್ಕಪೇಟೆ ಜೊನ್ನೆ ಬಿರಿಯಾನಿಯ ಮುಖಂಡಗಳಿಗೆ ನಾನು ಸುಸ್ವಾಗತವನ್ನು ಬಯಸ್ತೀನಿ.
ಹಾಗೆಯೇ ಈ ಒಂದು ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಹೌಸ್ನಲ್ಲಿ ಏನೆಲ್ಲ ಸಿಗುತ್ತೆ ಅಂತೇಳಿ ಮಾಲೀಕರಾದಂಥ ರವಿರವರು ವಿವರಿಸಿದ್ದು ಹೀಗೆ.
ಇಲ್ಲಿ ಜಿಗಣಿ APC circle bus stand ಎದುರುಗಡೆನೆ ಒಂದು ಚಿಕ್ಕಪೇಟೆ ದೊಣ್ಣೆ ಬಿರಿಯಾನಿ ಅಂತ ಹೇಳ್ಬಿಟ್ಟು ಓಪನ್ ಮಾಡಿದ್ದೀವಿ. ಅದರಲ್ಲಿ ಸುಮಾರು ವೆರೈಟೀಸು ಚಿಕನ್ಸ್ ಇರ್ಬೋದು, ಚಿಕನ್ ಸೂಪ್ಸ್ ಇರ್ಬೋದು, ತಿರ್ಗಾ ಮಾರ್ನಿಂಗ್ ಟೈಮ್ಸು ಟಿಫನ್ನಿಂದ ಹಿಡ್ಕೊಂಡು ಎಲ್ಲ ಸಿಗುತ್ತೆ. ಆಮೇಲೆ ವೆಜ್ ಸ್ಟಾರ್ಟರ್ಸ್ ಇರುತ್ತೆ. ಅದರಲ್ಲಿ ವೆಜ್ ಸ್ಟಾರ್ಟರ್ಸಲ್ಲಿ ನಿಮಗೆ ವೆಜ್ ಸ್ಯಾಂಡಲ್ಲಿಂದ ಹಿಡ್ಕೊಂಡು ಮಶ್ರೂಮ್ ಚಿಲ್ಲಿ ಈ ಥರ ಎಲ್ಲ ವೆರೈಟೀಸು, ಅದರಲ್ಲಿ ಒಂದು 10 ವೆರೈಟೀಸ್ ಬರುತ್ತೆ. ಆಮೇಲೆ ಬಂದ್ಬಿಟ್ಟು ಚಿಕನ್ನಲ್ಲಿ ನಿಮಗೆ ಚಿಕನ್ ರೈಸು, ಆಮೇಲೆ ಮೇಯ್ನ್ ಬಂದ್ಬಿಟ್ಟು ಚಿಕನ್ ಬಿರಿಯಾನಿ. ದೊಣ್ಣೆ ಬಿರಿಯಾನಿ ಅಂದರೆ ಮೇಯ್ನ್ ಎಸ್ಪೆಷಲಿ ಇಲ್ಲಿ ಬಂದ್ಬಿಟ್ಟು ದೊಣ್ಣೆ ಬಿರಿಯಾನಿ. ದೊಣ್ಣೆ ಬಿರಿಯಾನಿನಲ್ಲಿ ಒಂದು 3-4 ಥರ ವೆರೈಟೀಸ್ ಸಿಗುತ್ತೆ. ಔಟ್ಡೋರ್ ಕ್ಯಾಟ್ರಿಂಗು ಕೂಡ ತೊಗೊಳ್ತೀವಿ. ಯಾವುದಾದ್ರು ಶುಭ ಸಮಾರಂಭಗಳು ಅದು ಯಾವುದೇ ಇದ್ರೂ ಕೂಡ ನಾವು ಆರ್ಡರ್ಸ್ ತೊಗೊಂಡು ನಾವು ಇದು ಮಾಡೋ ಥರ ಇದೆ. ಎಲ್ಲ ಥರನೂ ನಮ್ಮ ಹತ್ರ ಇದಿದೆ, ವೆರೈಟೀಸ್ ಎಲ್ಲ ಸಿಗುತ್ತೆ ನಮ್ಗೆ.
ಟೇಸ್ಟ್ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ನಮಗೆ.
ಎಲ್ಲರೂ ಬಂದು ಚಿಕ್ಕಪೇಟೆ ದೊನ್ನೆ ಬಿರಿಯಾನಿಗೆ ಟೇಸ್ಟ್ ಮಾಡಿ. ನಾನು ಟೇಸ್ಟ್ ಮಾಡಿದ್ದೀನಿ, ತುಂಬ ಚೆನ್ನಾಗೈತೆ. ನನ್ನ ಮಗಳೇ ಓಪನಿಂಗ್ ಮಾಡಿರೋದು. ಎಲ್ಲ ಒಂದು ವಿಸಿಟ್ ಕೊಡಿ.
ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಒಂದ್ಸರಿ ಟೇಸ್ಟ್ ನೋಡಿ, ತುಂಬ ಚೆನ್ನಾಗಿದೆ. ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಎಲ್ಲ ತುಂಬ ಚೆನ್ನಾಗಿ ಟೇಸ್ಟ್ ಬಂದೈತೆ.
ಹಾಗೆ ಈ ಒಂದು ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಹೌಸ್ಗೆ ಬಂದಂತಹ ಗಣ್ಯರು ಶುಭಾಶಯಗಳನ್ನು ಕೋರಿದ್ದು ಹೀಗೆ.
ಏನು ನಮ್ಮ ಜಿಗಣಿ ಭಾಗದಲ್ಲಿ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಅಂತ ಹೇಳ್ಬಿಟ್ಟು ಒಂದು ಸೆಂಟ್ರು ಓಪನ್ನು ನಮ್ಮ ಮಂಜು, ಅಕ್ಕಮಗಂದ ಮಂಜು ಮತ್ತು ನನ್ನ ಸ್ನೇಹಿತರಾದ ರವಿಯವರು ಇವತ್ತು ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಅಂತೇಳಿ ಇವತ್ತೇನು ಓಪನ್ ಮಾಡಿದ್ದಾರೆ. ಈ ಭಾಗದ ಜನ ಒಂದು ಹೊಸದು ಮತ್ತು ಒಂದು ಒಳ್ಳೆಯ ಆಹಾರ, ಒಳ್ಳೆ ಫುಡ್ಡನ್ನು ಜನ ಬಯಸ್ತಾಯಿದ್ರು. ಈ ಹೋಟೆಲ್ಲು ವ್ಯಾಪಾರ ಅನ್ನೋದು ನಮ್ಮ ಅಕ್ಕ ಮಗ ಮಂಜು ಅನ್ನೋರಿಗೆ ಇದೇನು ಹೊಸ್ತನಲ್ಲ. ಈ ಹಿಂದೆ ನಮ್ಮದು ಹಲವಾರು, ಇದು 4ನೇ ಬ್ರಾಂಚು. ಒಂದು ಹೊಸಕೋಟೆ ದಮ್ ಬಿರಿಯಾನಿ ಅಂತಿದೆ, ಮತ್ತು ಹೋಳಿಗೆ ಮನೆ ಅಂತ ಇದೆ. ಒಂದೆರಡು ಮೂರು ಬ್ರಾಂಚ್ ಮೂರು ಕಡೆ ಹೋಟೆಲ್ಗಳು ನಾವು ಸಹ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಕಡೆನೂ ನಮ್ಮ ಆದ್ಯತೆ ಏನಂದರೆ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಆಹಾರ, ಒಳ್ಳೆ ಫುಡ್ಡು, ರುಚಿ ಇರಬೇಕು, ಸ್ವಚ್ಛತೆ ಇರಬೇಕು ಅಂಥೇಳಿ. ಅಷ್ಟು ದುಬಾರಿನೂ ಅಲ್ಲ. ನಾವು ಈಗಿಂದೇನು ಇದ್ರದೆ ಅದನ್ನ ನೋಡಿಕೊಂಡು ನಾವೇನು ದುಬಾರಿ ಬೆಲೆ ಅಂತನೂ ಅಲ್ಲ. ಮಧ್ಯಮದ ವರ್ಗ ಆಗಿರ್ಬೋದು ಅಥವಾ ಶ್ರೀಮಂತಿಕೆ ವರ್ಗ ಆಗಿರ್ಬೋದು, ಎಲ್ಲರಿಗೂ ಅನುಕೂಲವಾಗದಂಥ ಒಂದು ದರದಲ್ಲಿ ಇವತ್ತು ಒಂದು 3-4 ಕಡೆ ಹೊಸಕೋಟೆ ದಮ್ ಬಿರಿಯಾನಿ, ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಅಂತೇಳಿ ಈ ಥರ ಒಂದು ಹೋಟೆಲ್ಗಳು ಏನಿದ್ದಾವೆ ಅದನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಈ ಭಾಗದಲ್ಲಿ ಈ ಥರ ಹೋಟೆಲ್ ಯಾವುದೂ ಇರಲಿಲ್ಲ. ಈ ಭಾಗದ್ದು ಜನ ನಮ್ಮ ಹೋಟೆಲ್ ಏನು ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಅಂತ ಹೇಳ್ಬಿಟ್ಟು ಏನು ನಮ್ಮ ರವಿಯರು, ನಮ್ಮ ಮಂಜು ಅವರು ಏನು ಮಾಡಿದ್ದಾರೆ, ಅದನ್ನು ಜನ ಆ ಟೇಸ್ಟು, ಆ ಊಟ ಒಳ್ಳೆ ರುಚಿ, ಒಳ್ಳೆ ಶುಚಿ ಇರ್ತದೆ, ಇಲ್ಲಿನ ಜನ ಕೈ ಹಿಡಿತಾರೆ.
ಜಿಗಣಿ ಭಾಗದಲ್ಲಿ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಅಂತ ಒಂದು ಹೋಟ್ಲು ಅದ್ಧೂರಿಯಾಗಿ ಓಪನ್ ಮಾಡಿದ್ದಾರೆ. ನಮ್ಮ ಸ್ನೇಹಿತರಾದಂಥ ಮತ್ತು ಅವರ ಒಂದು ಸಹಪಾಠಿಗಳೆಲ್ಲ ಸೇರಿಕೊಂಡು ಹುಡುಗರಾಗ ಚಿಕ್ಕ ಹುಡುಗರಿಂದನೂ ದೊನ್ನೆ ಬಿರಿಯಾನಿ ಅಂದರೆ, ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಅಂದರೆ ತುಂಬಾ ಫೇಮಸ್ಸು. ನಿಮಗೆ ಒಂದು ಖುಷಿ ವಿಚಾರ. ಪ್ರಿಯರು ಯಾರಿದ್ದೀರಾ ದಯವಿಟ್ಟು ಬಂದು ಟೇಸ್ಟ್ ಮಾಡಿ.
ಹಾಗೆ ಈ ಒಂದು ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಇದೊಂದು ಬ್ರ್ಯಾಂಡೆಡ್ ದೊನ್ನೆ ಬಿರಿಯಾನಿ ಮತ್ತು ನಾಟಿ ಸ್ಟೈಲ್ನಲ್ಲಿ ಒಲೆಯಲ್ಲಿ ಮಾಡುವಂತಹದ್ದು. ಈ ಒಂದು ಬಿರಿಯಾನಿ ನಿಮಗೆ ಮುಂಜಾನೆ 4 ಗಂಟೆಯಿಂದಲೇ ದೊರೆಯುತ್ತದೆ. ಬಗೆ ಬಗೆಯ ಸೂಪ್ಗಳು, ಬಗೆ ಬಗೆಯ ಸ್ಟಾರ್ಟರ್ಗಳು, ಹಾಗೆಯೇ ಬಗೆ ಬಗೆಯ ಬಿರಿಯಾನಿಗಳಿಗೆ ಒಮ್ಮೆ ಭೇಟಿ ಕೊಡಿ ಈ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.